ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ನಯನ. ಸೈಬರ್ ಕ್ರಿಮಿನಲ್ಗಳು ಜನರಿಂದ ಡೇಟಾ ಹಾಗೂ ಹಣ ಕದಿಯುವುದಕ್ಕೆ ಸಾವಿರಾರು ತಂತ್ರಗಳನ್ನು ಕಂಡುಕೊಂಡಿದ್ದಾರೆ. ವಿಮಾನ ನಿಲ್ದಾಣ, ಕೆಫೆಗಳು, ಬಸ್ ನಿಲ್ದಾಣ ಮತ್ತು ಹೋಟೆಲ್ಗಳಂತಹ ಸಾರ್ವಜನಿಕ ಸ್ಥಳಗಳಲ್ಲಿ USB charging ಪಾಯಿಂಟ್ಗಳನ್ನು ದುರುದ್ದೇಶಗಳಿಗೆ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ವೈರಸ್ ಇರುವ USB ಸ್ಟೇಷನ್ಗಳಲ್ಲಿ ಚಾರ್ಜಿಂಗ್ ಉಪಕರಣಗಳನ್ನು ಬಳಸಿದ್ರೆ ಬಳಕೆದಾರರು ಜ್ಯೂಸ್ ಜಾಕಿಂಗ್ ಸೈಬರ್ ದಾಳಿಗಳಿಗೆ ತುತ್ತಾಗಬಹುದು. ಜ್ಯೂಸ್ ಜಾಕಿಂಗ್ ಎನ್ನುವುದು ಒಂದು ಸೈಬರ್ ದಾಳಿ ತಂತ್ರವಾಗಿದೆ. ಇದರಲ್ಲಿ ಸೈಬರ್ ಕ್ರಿಮಿನಲ್ಗಳು ಬಳಕೆದಾರರ ಡೇಟಾ ಕದಿಯಲು ಅಥವಾ ತಮ್ಮ ಉಪಕರಣಗಳಿಗೆ ಸಂಪರ್ಕಿಸಿರುವ ಮಾಲ್ವೇರ್ಗಳನ್ನು ಬಳಕೆದಾರರ ಸಾಧನಗಳಲ್ಲಿ ಇನ್ಸ್ಟಾಲ್ ಮಾಡೋದಕ್ಕೆ ಸಾರ್ವಜನಿಕ USB charging ಸ್ಟೇಷನ್ಗಳನ್ನು ಉಪಯೋಗಿಸ್ತಾರೆ ಎಂದು ಕೇಂದ್ರ ಸರ್ಕಾರ ಎಚ್ಚರಿಕೆ ನೀಡಿದೆ. ತಮಿಳಿನ ಖ್ಯಾತ ನಟ ಡ್ಯಾನಿಯಲ್ ಬಾಲಾಜಿ ಅವರು ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ. ಅವರಿಗೆ 48 ವರ್ಷ ವಯಸ್ಸಾಗಿತ್ತು. ಕನ್ನಡದಲ್ಲಿ ಕಿರಾತಕ ಸಿನಿಮಾದಲ್ಲಿ ಅಭಿನಯಿಸಿ ಜನರ ಮೆಚ್ಚುಗೆ ಗಳಿಸಿದ್ರು. ಸಣ್ಣ ವಯಸ್ಸಿಗೆ ನಿಧನ ಹೊಂದಿದ್ದು ಅನೇಕರಿಗೆ ಬೇಸರ ತರಿಸಿದೆ. ಅವರ ಅಗಲಿಕೆಯಿಂದ ಎಲ್ಲರೂ ಶಾಕ್ಗೆ ಒಳಗಾಗುವಂತಾಗಿದೆ. ಅವರ ಅಭಿಮಾನಿಗಳು, ಚಿತ್ರರಂಗದ ತಾರೆಯರು ಇದೀಗ ಸಂತಾಪ ಸೂಚಿಸಿದ್ದಾರೆ. ಕುಮಟಾ ತಾಲೂಕಿನ ಮಿಜಾನ್ ಹೆಗಡೆ ತಾರಿಬಾಗಿಲ ಗ್ರಾಮಗಳನ್ನು ಸಂಪರ್ಕಿಸಲು ಅಘನಾಶಿನಿ ನದಿಗೆ ಅಡ್ಡಲಾಗಿ ನಿರ್ಮಿಸ್ತಾ ಇದ್ದ ಸೇತುವೆಯು ಕುಸಿದು ಬಿದ್ದಿದ್ದು, ಈ ಮೂಲಕ ಜನರ ಬಹುವರ್ಷಗಳ ಬೇಡಿಕೆ ಮಣ್ಣು ಪಾಲಾಗಿದೆ. ಹೆಗಡೆ ತಾರಿಬಾಗಿಲು ಸೇರಿ ನಾನಾ ಭಾಗದ ಜನರ ಹಲವು ವರ್ಷಗಳ ಬೇಡಿಕೆಯ ನಂತರ ಹೆಗಡೆ ತಾರಿಬಾಗಿಲು ಗ್ರಾಮಗಳ ಸಂಪರ್ಕಿಸಲು ಸೇತುವೆ ಕಾಮಗಾರಿಯನ್ನ ಒಂದು ವರ್ಷದ ಹಿಂದೆ ಆರಂಭಿಸಲಾಗಿತ್ತು. ಆದರೆ ಸೇತುವೆಯ ಮಧ್ಯಭಾಗ ಏಕಾಏಕಿ ಕುಸಿದು ಬಿದ್ದಿದೆ. ಪಿಲ್ಲರ್ಗಳ ನಡುವೆ ಸೇತುವೆಗೆ ಹಾಕಲಾಗಿದ್ದ ಸ್ಲ್ಯಾಬ್ಗಳು ಕುಸಿತವಾಗಿವೆ. ನಿರ್ಮಾಣ ಕಾರ್ಯ ನಡೀತಾ ಇದ್ದು, ಆ ವೇಳೆ ಕುಸಿದು ಬಿದ್ದ ಪರಿಣಾಮ ಸೇತುವೆ ಕೆಳಗಿದ್ದ ಟ್ರಕ್, ಜೆಸಿಬಿ ಹಾಗೂ ಕಾರು ಜಖಂ ಆಗಿವೆ. ಆದರೆ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದೆ. ಈ ಟೈಮ್ನಲ್ಲಿ ರಾಜ್ಯದಲ್ಲಿರುವ ಎಲ್ಲಾ ಕ್ಷೇತ್ರಗಳಿಗೆ ಹೋಗಬೇಕು, ಪ್ರಚಾರ ಕಾರ್ಯ ಕೈಗೊಳ್ಳಬೇಕು ಅಂದ್ರೆ ಹೆಲಿಕಾಪ್ಟರ್ ಬೇಕೇ ಬೇಕು. ಕರ್ನಾಟಕದಲ್ಲಿ ಈಗಾಗಲೇ 150 ಹೆಲಿಕಾಪ್ಟರ್ಗಳನ್ನ ಬುಕ್ ಮಾಡಲಾಗಿತ್ತು. ಬಾಡಿಗೆ ದರವನ್ನ 15%ರಷ್ಟು ಏರಿಕೆ ಮಾಡಲಾಗಿದೆ. ಮಿನಿ ವಿಮಾನಗಳನ್ನು ಕೂಡ ಬುಕ್ ಮಾಡಿಕೊಳ್ಳಲಾಗಿದೆ. ಒಂದು ಗಂಟೆಗೆ 2 ಆಸನದ ಹೆಲಿಕಾಪ್ಟರ್ಗೆ 2,10,000 ಬಾಡಿಗೆ ಇದ್ರೆ, 4 ಆಸನದ ಹೆಲಿಕಾಪ್ಟರ್ಗಳಿಗೆ 2,30,000 ರೂಪಾಯಿ ಇದೆ. 6 ಆಸನದ ಹೆಲಿಕಾಪ್ಟರ್ಗಳಿಗೆ ಬಾಡಿಗೆ ಗಂಟೆಗೆ 2,06,000 ರೂಪಾಯಿ ಇದೆ. ಡಬಲ್ ಇಂಜಿನ್ ಹೆಲಿಕಾಪ್ಟರ್ಗಳ ಬೆಲೆ ಮತ್ತಷ್ಟು ಹೆಚ್ಚಿದೆ. ರಾಘವೇಂದ್ರ ಮತ್ತು ಅವರ ಅಪ್ಪನಿಗೆ ಸುಳ್ಳು ಹೇಳಿ ಹೇಳಿ ಅಭ್ಯಾಸವಾಗಿದೆ. ನಾನು ಗಂಟೆ ಹೊಡೆಯುವ ಪದ್ಧತಿಯನ್ನ ನಂಬುವವನಲ್ಲ. ಆದ್ರೆ ಅವರು ಅಪೇಕ್ಷೆ ಪಟ್ಟರೆ ನಾನು ಅವರು ಹೇಳಿದ ಜಾಗದಲ್ಲಿ ಬಂದು ಗಂಟೆ ಹೊಡೆಯೋದಕ್ಕೆ ಸಿದ್ಧ ಎಂದು ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದವರು, ರಾಮನನ್ನ ನಾನು ಅನುಸರಿಸುವಷ್ಟು ಅವರು ಅನುಸರಿಸೋದಿಲ್ವೇನೋ, ಹಾಗಾಗಿ ಚಂದ್ರಗುತ್ತಿ ಮಾತ್ರ ಅಲ್ಲ, ಅಯೋಧ್ಯೆಗೆ ಬೇಕಾದ್ರೂ ಬಂದು ನಾನು ಗಂಟೆ ಹೊಡಿತೇನೆ ಎಂದು ಬಿವೈ ರಾಘವೇಂದ್ರನಿಗೆ ಕೆಎಸ್ ಈಶ್ವರಪ್ಪ ತಿರುಗೇಟು ಕೊಟ್ಟಿದ್ದಾರೆ. ಯಾರೇ ಟೀಕೆ ಮಾಡಿದ್ರೂ ನೋವಾಗೋದಿಲ್ಲ, ಆದರೆ ಕೆಎಸ್ ಈಶ್ವರಪ್ಪನವರು ಬಿಎಸ್ yadiyurappa ನವರ ಒಟ್ಟಿಗೆ ಬೆಳೆದವರು, ಈ ರೀತಿ ಮಾತನಾಡಿದಾಗ ಬೇಜಾರಾಗುತ್ತೆ ಎಂದು ಬಿವೈ ರಾಘವೇಂದ್ರ ಹೇಳಿದ್ದಾರೆ. ಕೆಎಸ್ ಈಶ್ವರಪ್ಪನವರ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕೆಎಸ್ ಈಶ್ವರಪ್ಪನವರೇ 2 ವಾರದ ಹಿಂದೆ ನನಗೆ ಆಶೀರ್ವಾದ ಮಾಡಿ ಹರಸಿದ್ದೀರಿ, ಆದ್ರೆ ಈಗ 2 ವಾರದಲ್ಲಿ ಏನಾಗಿದೆ ಗೊತ್ತಿಲ್ಲ ಎಂದು ರಾಘವೇಂದ್ರ ಹೇಳಿದ್ದಾರೆ. ಕೆಲವರು ನಮ್ಮ ಪಕ್ಷದಲ್ಲೇ ಇದ್ದು ಎಲ್ಲಾ ಪದವಿಗಳನ್ನು ಅಲಂಕರಿಸಿ ಈಗ ಯಾವುದೋ ಪಕ್ಷಕ್ಕೆ ಹೋಗಿ ಚುಚ್ಚು ಮಾತುಗಳನ್ನ ಆಡ್ತಾ ಇದ್ದಾರೆ, yadiyurappa ನವರ ಬಗ್ಗೆ ಮಾತಾಡ್ತಾ ಇದ್ದಾರೆ ಎಂದು ಎಂಎಲ್ಸಿ ರುದ್ರೇಗೌಡ ಕುಟುಕಿದ್ದಾರೆ. shivamogga ದಲ್ಲಿ ಮಾತನಾಡಿದ ಅವರು, ಆಯನೂರ್ ಮಂಜುನಾಥ್ ಅವರು ಮಾತಾಡಿರೋದ್ರಿಂದ ನಮಗೆಲ್ಲ ನೋವಾಗಿದೆ. ನಮ್ಮ ಜೊತೆ ಇದ್ದು ಹೋದವರು ಈಗ ಈ ರೀತಿ ಮಾತಾಡ್ತಾ ಇರೋದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದ್ರು. ಇತ್ಯರ್ಥವಾದ ವಿಷಯಕ್ಕೆ ಸಂಬಂಧಪಟ್ಟಂತೆ ಆದಾಯ ತೆರಿಗೆ ಇಲಾಖೆ ಶುಕ್ರವಾರ ರಾತ್ರಿ ನನಗೆ ನೋಟಿಸ್ ನೀಡಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಚುನಾವಣೆಯಲ್ಲಿ ಸೋಲುತ್ತೇವೆ ಎಂದು ಬಿಜೆಪಿ ಅವರಿಗೆ ಗೊತ್ತು, ಹೀಗಾಗಿ ಭಯ ಹುಟ್ಟಿಸಲು ಯತ್ನಿಸ್ತಾ ಇದ್ದಾರೆ. ಈಗಾಗಲೇ ಇತ್ಯರ್ಥವಾದ ವಿಚಾರಕ್ಕೆ ನೋಟಿಸ್ ಬಂದಿದೆ ಎಂದರು. ದೆಹಲಿಯಲ್ಲಿ ಅಬಕಾರಿ ನೀತಿ ಪರಿಷ್ಕರಣೆಯಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಜಾರಿ ನಿರ್ದೇಶನಾಲಯ ಕಸ್ಟಡಿ ವಿಸ್ತರಣೆ ಬೆನ್ನಲ್ಲೇ ಇದೀಗ ಸಾರಿಗೆ ಸಚಿವ ಕೈಲಾಶ್ ಗೆಹ್ಲೋಟ್ ಇಡಿ ವಿಚಾರಣೆಗೆ ಹಾಜರಾದರು. ಕೈಲಾಶ್ ಗೆಹ್ಲೋಟ್ ದೆಹಲಿ ಸರ್ಕಾರದಲ್ಲಿ ಸಾರಿಗೆ ಮಾತ್ರವಲ್ಲದೆ ಗೃಹ, ಕಾನೂನು ಮತ್ತು ಸುವ್ಯವಸ್ಥೆ ಖಾತೆಗಳ ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ. ವರದಿಯ ಪ್ರಕಾರ ಗೆಹ್ಲೋಟ್ಗೆ ಪ್ರಕರಣದ ವಿಚಾರಣೆಗೆ ಹಾಜರಾಗುವಂತೆ ಮತ್ತು ಅಕ್ರಮ ಹಣ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ಹೇಳಿಕೆ ದಾಖಲಿಸಿಕೊಳ್ಳಲು ಬರುವಂತೆ ಸೂಚಿಸಲಾಗಿತ್ತು. ಇದರಂತೆ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ಇದಿಷ್ಟು ಇವತ್ತಿನ ಸ್ಪೀಡ್ ನ್ಯೂಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.